ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್ ಕೆಲವು ಜನ ಬಂಡವಾಳಶಾಹಿಗಳು ಫ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಫ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ ಕೊಪ್ಪಳ ದೊಡ್ಡದಿದೆ ಸರ್ ಅದಕ್ಕೆ ತಾವು ಸರ್ವೆ ಮಾಡಿದರೆ ಎಲ್ಲಿ ಡಸ್ಟ್ ಬರುತ್ತೆ ಬಟ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವಂಟ್ ಇದೆ ಅದ್ರದ್ದು ಡಸ್ಟ್ ಬರುತ್ತೆ ಧ್ರುವ ದೇಶದ್ದು ಡಸ್ಟ್ ಬರುತ್ತೆ ಈಗ ಎಮ್ ಎಸ್ ಪಿ ಎಲ್ ಇಂದು ಕಿರ್ಲಸ್ಕರ್ ಬರುತ್ತೆ ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯ ಒಂದು ತಡಗಟ್ಟಕ್ಕೆ ಮಾಡ್ತಾ ಇಲ್ಲ ಭಾಷಣ ಅದನ್ನ ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ ಆ ಡಸ್ಟು ಒಂದು ಟೆಸ್ಟ್ ಮಾಡಿಸೋಣ ಅದನ್ನು ಅದ್ರ ಬಗ್ಗೆ ಏನು ಎಷ್ಟು ಪರಬಾರ್ದ ರೀತಿಯಲ್ಲಿ ಏನು ಮಾಡಿ ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ಕೆಲಸ ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ಅಲ್ವಾ ಇಂದು ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಶನಲ್ ಸರ್ವೆ ಆಗಬೇಕ ಬೇಡವಾ ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗೋದು ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ ಎಜುಕೇಷನ್ ಸಿಕ್ಕಿದೆಯಾ ನಿನಗೆ ಜಮೀನುಗಳಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಂದ್ರೆ ಅಂಕಿಅಂಶಗಳು ಬೇಕಾಗಲ್ಲ ಅಂಕಿಅಂಶಗಳು ಬೇಕಾಗಿದೆಯಲ್ಲ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರತಕ್ಕಂಥವ್ರು ಈ ತರದ ಪುಸ್ತಕ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡೋಣ ನಾಳೆ ಸಾಯಂಕಾಲದವರೆಗೆ ನಾನು ಮುಗಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ ವಿಶ್ವಾಸ ಇಟ್ಕೊಂಡಿದ್ದೀನಿ ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು ಇವತ್ತು ನಾಳೆ ಎರಡು ದಿನ ಪರ್ಸೆಂಟ್ ಆಗಿದೆ ಇವತ್ತು ನಾಳೆ ಎರಡು ದಿನ ಇದೆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ ಕೊಪ್ಪಳಿ ಸಿಕ್ಸ್ ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆಯಲ್ಲಿ ಪರ್ಸೆಂಟ್ ಆಗಿದೆ ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರತಕ್ಕಂಥವ್ರು ಬದಲಾವಣೆಗೆ ಸಮಾಜದಲ್ಲಿ ವಿರೋಧ ಇದಾರಲ್ಲ ಅವರು ವಿರೋಧ ಮಾಡತಕ್ಕಂಥ ಯಾರು ಪ್ರಹ್ಲಾದ್ ಜೋಶಿ ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರದವರು ಅದನ್ನ ವಿರೋಧ ಮಾಡ್ತಾರ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನಾ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅದಕ್ಕೆ ವಿರೋಧ ಮಾಡ್ತಾರ ಒಬ್ರು ಒಬ್ಬರು ಕೇಳಿದ್ರು ಮಾತ್ರ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವು ಏನು ಏನ್ ಬರೀತಾರೆ ಅದನ್ನ ಬರ್ಕತೀವಿ ನಾವು ಸೇ ಕೇಳಪ್ಪ ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ ಯಾವ ಜಾತಿಗೆ ಸೇರಿದ್ಯಾ ನಿನ್ನ ಪರಿಸ್ಥಿತಿ ಏನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ರಾಜಕೀಯವಾಗಿ ಏನು ಪರಿಸ್ಥಿತಿ ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವೇನಿಲ್ಲ ನಿಲುವೆಲುವ ನಿಲುವೆ ಅವ್ರು ಏನ್ ಬರೆಸ್ತಾರ ಕೇಳಪ್ಪ ಇದು ಮುನ್ನೆಲೆಗೂ ಬಂದಿಲ್ಲ ಇನ್ನೆಲೆಗೂ ಹೋಗಿಲ್ಲ ಅದು ಇದೇ ಇದೇ ಇದೆ ಅದನ್ನು ಕೆಲವು ಸ್ವಾಮೀಜಿಗಳು ವಿರಕ್ತ ಸ್ವಾಮೀಜಿಗಳು

ಮ್ಮ ಉಳ್ದಿಲ್ಲ ಯಾವ ಮಾಹಿತಿ ಯಾರು ಯಾರು ಕೊಡು ನನಗೆ ಇಷ್ಟು ಕೊಡೆಯ ನನಗೆ ಯಾರು ಹೇಳ್ದವ್ರು ಕೊಡು ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು ಯಾರು ಉಳ್ಕೊಂಡಿದ್ರೆ ಕೊಡಗು ನಿನ್ನ ಕಂಪ್ಲೇಂಟ್ ಕೊಟ್ಟಿದ್ರೆ ಆರೋಗ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ ಅದ್ರ ಬಗ್ಗೆ ಗಮನ ಹರಿಸಿ ಅಂತ